ಹಾಯ್ ಎಲ್ಲರಿಗೂ ನಮಸ್ಕಾರ. Lakshmi Fashion Tec YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸೊ ಇನ್ನು ಇವತ್ತು ಬಂದುಬಿಟ್ಟು ನಾನು ನಿಮಗೆ ಜಾಕ್ ಮಿಷಿನ್ ಬಗ್ಗೆ ಹೇಳ್ತಿದ್ದೀನಿ. ಸುಮಾರು ಜನ ಕೇಳಿದರೆ ನನಗೆ ಜಾಕ್ A to B ಬಗ್ಗೆ ಹೇಳಿ, A to B C. So ಕೆಲವೊಂದಷ್ಟು ಕಮೆಂಟ್ ಮಾಡಿದ್ರಿ F4. So ಸುಮಾರು ಮೆಸೇಜ್ ಬಂದಿದೆ. ಸೊ ಅದಕ್ಕೆ ಇವತ್ತು ನಾನು ಬಂದ್ಬಿಟ್ಟು ನಿಮಗೆ A to B C ಇದು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ F4 ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರಿ, F4 ಬಗ್ಗೆ ಹೇಳಿ, F4 ಇದೆಯಾ ಅಂತ. ಸೊ ತುಂಬ ಹಳೆ ಮಾಡಲ್ ಆಯ್ತು ಅದು. ಸೊ ಇವಾಗ ಏನು ಜನ್ರೇಷನ್ ಮೂವ್ ಆಗ್ತಾ ಇದೆಯಲ್ವಾ, ಸೊ ಅದ್ರ ಕಡೆ ನಾವು ಮಿಷಿನ ತೊಗೊಳ್ಬೇಕು. ತುಂಬ ಹಳೆ ಮಾಡಲ್ ಬೇಡ ಅಂತ ಹೇಳ್ತೀನಿ. F4 ಅಂತ ಯಾರೋ ಕಮೆಂಟ್ ಮಾಡಿದ್ರು ಇದೆಯಾ ಅಂತ. ಸೊ ಅದು ತುಂಬ ಹಳೆ ಮಾಡಲ್ ಅಂದರೆ ಹೋಗ್ತಾ ಹೋಗ್ತಾ, ಸೊ ಹಳೆ ಮಾಡಲ್ ಅಂದರೆ ಬರ್ತಾ ಬರ್ತಾ ಆ ಮಾಡಲ್ನ ಸ್ಟಾಪ್ ಮಾಡಿಬಿಡ್ತಾರೆ. ಸೊ ಇನ್ನು ಅದನ್ನು ತೊಗೊಂಡು ಏನು ಮಾಡ್ತೀರಾ? ಹಾಗಾಗಿ ಸೊ ಹಳೆ ಮಾಡಲ್ ಬೇಡ, ಇವಾಗ ಏನು ಬಿಟ್ಟಿದ್ದಾರೆ ಸೊ ಅದನ್ನು ತೊಗೊಳ್ಳಿ. ಸೊ ಇವಾಗ ಬರ್ತಾ ಬರ್ತಾ ಸಾಫ್ಟ್ವೇರಲ್ಲಿ ಅಪ್ಡೇಟ್ ಆಗ್ತಾ ಇರೋದ್ರಿಂದ ನಿಮಗೆ ಬರ್ತಾ ಬರ್ತಾ 3-3 ತಿಂಗಳು 6-6 ತಿಂಗಳಿಗೂ ಹೊಸ ಹೊಸ ಮಿಷಿನ ಬಿಡ್ತಾ ಹೋಗ್ತಾರೆ. ಸುಮ್ಮನೆ ಯಾಕೆ ಹಳ್ಳಿಗೆ ತೊಗೊಳ್ತೀರಾ ಅಂದರೆ ಇವಾಗ ರನ್ನಿಂಗ್ ಇರೋದು ತೊಗೊಳ್ಳಿ. ಸೊ ಅದಾದಮೇಲೆ ಸ್ಟಾಪ್ ಮಾಡಿದ್ರೆ ಪರವಾಗಿಲ್ಲ, ನೀವು ಸ್ಟಾಪ್ ಆಗಿರೋ ಮಿಷಿನ ತೊಗೊಂಡು ಯಾಕೆ ಸುಮ್ಮನೆ ಇದು ಮಾಡ್ಕೊಳ್ತೀರಾ? ಸೊ ಹಾಗಾಗಿ ಅದು ಬೇಡ ಅಂತ ಹೇಳ್ತೀನಿ ನಾನು. F4 ಅಂತ ಯಾರೆಲ್ಲ ಕಮೆಂಟ್ ಮಾಡಿದ್ರಲ್ಲ, ಸೊ ಅದು ಬೇಡ. ಸೊ ಇವಾಗ ಬಂದುಬಿಟ್ಟು ನಿಮಗೆ A to C ಓಡ್ತಾ ಇದೆ. ಅಂದರೆ ಇವಾಗ ಮಾಡೆಲ್ ಬಂದುಬಿಟ್ಟು ನಿಮಗೆ A to C ಕೊಡ್ತಾ ಇದ್ದಾರೆ. ಸೊ ಇವಾಗ ನಾನು ನಿಮಗೆ ಬಂದ್ಬಿಟ್ಟು ಇದಕ್ಕಿಂತ ಮುಂಚೆ ನಿಮಗೆ A to B ಅಂತ ಬರ್ತಾ ಇತ್ತು. ಸೊ ಅದ್ರ ಬಗ್ಗೆ ಇವತ್ತು ಫುಲ್ ಮಾಹಿತಿನ ಕೊಡ್ತೀನಿ. ಆ್ಯಕ್ಚುಲಿ ಇದು ರನ್ನಿಂಗ್ ಇದೆ ಮಿಷಿನು, ಇದೇನಿನ್ನ ಸ್ಟಾಪ್ ಆಗಿಲ್ಲ, ಸೊ ನಡೀತಾ ಇದೆ. A to B ಹಾಗೆ A to B C. So ಇದು ಬಂದ್ಬಿಟ್ಟು ಎರಡು ಕೂಡ ಒಂದೇ, A to B ಸಿನೂ ಒಂದೇ, A to ಬಿನೂ ಒಂದೇ. ಸೊ ಇದ್ರ ಬಗ್ಗೆ ಇವತ್ತು ನಿಮಗೆ ಫುಲ್ ಮಾಹಿತಿನ ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಸೊ ಅದಾದಮೇಲೆ ಇವಾಗ ನನ್ನ ಒಂದು ಕಮೆಂಟ್ ಸೆಕ್ಷನಲ್ಲಿ ಒಂದು ಸ್ಕ್ರೋಲ್ನ ಮಾಡಿ ಹೈಪ್ ಅನ್ನೋ ಆಪ್ಷನ್ ಇದೆ. ಸೊ ಹೈಪ್ನ ಪಾಯಿಂಟ್ನ ಮಿಸ್ ಮಾಡದೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸೊ ಕೊಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿ. ಇನ್ನು ಈ ಮಿಷಿನ್ ಬಂದುಬಿಟ್ಟು ನಿಮಗೆ ವಿತ್ ಟ್ರಿಮ್ಮಿಂಗಲ್ಲಿ ಸಿಗುತ್ತೆ. ವಿತ್ ಟ್ರಿಮ್ಮಿಂಗು ನಿಮಗೆ ಪ್ರೈಸ್ನ ಆಮೇಲೆ ಹೇಳ್ತೀನಿ. ಇದು ವಿತ್ ಟ್ರಿಮ್ಮಿಂಗಲ್ಲೂ ಸಿಗುತ್ತೆ, ಮತ್ತು ನಿಮಗೆ ವಿತೌಟ್ ಟ್ರಿಮ್ಮಿಂಗ್ ಬೇಕು ಅಂದರೂ ಕೂಡ ಸಿಗುತ್ತೆ. ಸೊ ಈ ವೇರಿಯೇಷನ್ ಇರುತ್ತೆ ಅಮೌಂಟಲ್ಲಿ. ಸೊ ಇನ್ನು ಇದು ಬಂದ್ಬಿಟ್ಟು ನೀವು ಶ್ರಮ ಹಾಕೋದೇ ಬೇಡ. ಸೊ ಸಲೀಸಾಗಿ ನೀವು ಆರಾಮಾಗಿ ಕೆಲಸನ ಮಾಡ್ಕೊಳ್ಬಹುದು. ಸೊ ಇದು ಬಂದ್ಬಿಟ್ಟು ನಿಮಗೆ ಒಂದು 71% ಅಷ್ಟು ವಿದ್ಯುತ್ತನ್ನು ಸೇವ್ ಮಾಡುತ್ತೆ. ಇನ್ನು ವರ್ಷಕ್ಕಂತ ಲೆಕ್ಕ ಹಾಕೊಳ್ಳೋದಾದ್ರೆ ಒಂದು 446, ಒಂದು 450 ಚಿಲ್ಲರೆ ಓಟ್ಸ್ನ ನಿಮಗೆ ಆರಾಮಾಗಿ ಕಮ್ಮಿ ಮಾಡುತ್ತೆ ಇದು ಬಂದುಬಿಟ್ಟು. ಇನ್ನು ಇದು ಬಂದುಬಿಟ್ಟು ನಿಮಗೆ ಸಿಂಗಲ್ ನೀಡ್ ಮಿಷಿನು. ಇನ್ನು ಸ್ಟಿಚ್ ಟು ಸ್ಟಿಚ್ ಕೊಂಡಿ ಇರುತ್ತೆ, ಹಾಗೆ ನೀಡಲ್ ಅಪ್ ಡೌನ್ ಆಯ್ಕೆ ಕೂಡ ಇರುತ್ತೆ, ಹಾಗೆ ಆಟೋ ಕಟ್ ಸ್ಟಿಚ್ಚು ಮತ್ತು ರಿಸನ್ ಬಟನ್ ಇತ್ಯಾದಿ. ಸೊ ಇವೆಲ್ಲನೂ ನಿಮಗೆ ಒಂಥರ ಆಪ್ಷನ್ಸ್ ಇರುತ್ತೆ. ಇದು ನಿಮಗೆ ಇನ್ನು LED ಬೆಳಕು ಕಡು 3 ಮಟ್ಟಿಗಿಂತ 3 ಪಟ್ಟು ಹೆಚ್ಚು LED bulb lights ಇರುತ್ತೆ. ಇನ್ನು ಇದು ಕಣ್ಣಿನ ಅಂದರೆ ಕಣ್ಣಿಗೆ ಏನು ಸಮಸ್ಯೆ ಬರೋದಿಲ್ಲ, ಕಡಿಮೆ ಮಾಡುತ್ತೆ. ನಮಗೆ LEDಯಿಂದ ನಮ್ಮ ಕಣ್ಣೇನು ಪ್ರಾಬ್ಲಮ್ ಆಗೋದಿಲ್ಲ. ಇದು ಬಂದುಬಿಟ್ಟು ನಿಮಗೆ ಒಂಥರ ಹೈ ವೋಲ್ಟೇಜ್ ಪ್ರೊಟೆಕ್ಷನ್ನ ಕೊಡುತ್ತೆ. ಏನಾದ್ರು ವಿದ್ಯುತ್ ಏನಾದ್ರು ಹೆಚ್ಚು ಕಮ್ಮಿ ಆದಾಗಲೂ ಕೂಡ ಈ ಯಂತ್ರ ನಿಮಗೆ ರಕ್ಷಣೆನ ಮಾಡುತ್ತೆ. ಇನ್ನು ಅಮೆಝಾನ್ ಇಂಡಿಯಾದಲ್ಲಿ ನಿಮಗೆ 25.5 ಸಿಗ್ತಾ ಇದೆ, ಅಂದರೆ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ ಸೊ ಪ್ರೈಸ್ಗಳಲ್ಲಿ ಮಾತ್ರ. ಸೊ ಇನ್ನು ಉಪಯೋಗ ಬಂದುಬಿಟ್ಟು ನಿಮಗೆ ಒಂದು ಲೈಟ್ ಟು ಹೆವಿ ಡ್ಯೂಟಿ ಅಂತಲೇ ಹೇಳ್ಬೋದು. ತುಂಬಾ ನೀವು ಏನು ಬೇಕಾದರೂ ಹೊಲಿಬೋದು. ಇನ್ನು ಗಾರ್ಮೆಂಟ್ಸಲ್ಲಿ ನೀವು ಎನಿ ಹೆವಿ ಡ್ಯೂಟಿ ಮಾಡ್ತಾರಲ್ಲ, ಸೊ ಆ ಥರ ನೀವು ಎಷ್ಟು ಡ್ಯೂಟಿ ಮಾಡಿದ್ರು ಕೂಡ ಏನೂ ಪ್ರಾಬ್ಲಮ್ ಬರೋದಿಲ್ಲ. ಇನ್ನು A to B C ಬಂದ್ಬಿಟ್ಟು ಲಾಕ್ ಸ್ಟಿಚ್ ಸೇವಿಂಗ್ಸ್ ಮಿಷಿನ್ ಅಂತಲೇ ಹೇಳ್ಬೋದು. ಸೊ ಇನ್ನು ಇದೊಂದು modern energy efficient productive machine ಆಗಿದ್ದು, Integrated thread trimmer, servo motor, LED lights, security safe guards, ಹಾಗೆ ನಿಮಗೆ ಪ್ರಿಸಿಷನ್ನು ಸ್ಟಿಚ್ ಕಂಟ್ರೋಲ್ ಮುಂತಾದವು ನಿಮಗೆ ಎಲ್ಲಾನು ಈ ಒಂದು ಮಿಷಿನಲ್ಲಿ ಲಭ್ಯ ಇರುತ್ತೆ. ಇನ್ನು ನಿಮಗೆ ಈ ಮಿಷಿನ್ಗೆ ಬಂದ್ಬಿಟ್ಟು ನಿಮಗೆ 1 ವರ್ಷ ಗ್ಯಾರಂಟಿನ ಕೊಡ್ತಾ ಇದ್ದಾರೆ. ಇನ್ನು 5000 ನಿಮಗೆ ಸ್ಪೀಡ್ ಇರುತ್ತೆ. ನೀವು 5 ಸ್ಪೀಡ್ ಕಂಟ್ರೋಲ್ ಮಾಡ್ಕೊಳ್ಳಿ. ಮೊದಲೆಲ್ಲ ದೊಡ್ಡ ದೊಡ್ಡ ಮೋಟ್ರು ಬರ್ತಾ ಇದ್ದು, ಇವಾಗೆಲ್ಲ ನಿಮಗೆ ಶಾರ್ಟ್ ಮಾಡಿದ್ದಾರೆ. ಸೊ ಸರ್ವ ಮೋಟರ್ ನಾನು ನಿಮಗೆ ತೋರಿಸಿದ್ನಲ್ವಾ, ಸೊ ಆ ಥರ ನಿಮಗೆ ಒಂದು ಸರ್ವ ಮೋಟರ್ ಇದಕ್ಕೆ ಅಳವಡಿಸ್ಕೊಳ್ಬೋದು. ನಿಮಗೆ ಪ್ರತಿಯೊಂದು ಆನ್ಲೈನಲ್ಲೂ ಕೂಡ ನಿಮಗೆ ಅವೈಲಬಲ್ ಇರುತ್ತೆ. ಇನ್ನು ಅಮೆಝಾನ್ ಇಂಡಿಯಾದಲ್ಲಿ ನಿಮಗೆ ಒಂದು 26,000 ರೂಪಾಯಿಗೆ ನಿಮಗೆ ಈ ಒಂದು ಮಿಷಿನ್ ಸಿಗ್ತಾ ಇದೆ. ಸೊ ಕೆಲವು ಕಡೆ ವಿವಿಧ ರೇಟ್ ಇರುತ್ತೆ. ಸೊ ಅದು ದಿನಕ್ಕೆ ದಿನಕ್ಕೆ ಬದಲಾದಂಗೆ ಸೊ ಹೆಚ್ಚು ಕಮ್ಮಿ ಆಗ್ತಾನೆ ಇರುತ್ತೆ. ನಿಮಗೆ ಒಂದೇ ಥರ ಅಮೌಂಟ್ ಇರಲ್ಲ. ಇವತ್ತು 200 ರೂಪಾಯಿ ಕಮ್ಮಿ ಇದ್ದರೆ ನಾಳೆ 200 ರೂಪಾಯಿ ಜಾಸ್ತಿ ಆಗುತ್ತೆ. ಸೊ ನಮ್ಮ ಒಂದು ಶೋರೂಮಲ್ಲೂ ಕೂಡ ನಿಮಗೆ ಜಾಕ್ ಮಿಷಿನ್ ಅವೈಲಬಲ್ ಇದೆ, A to B. So ಇದನ್ನು ನಾನು ಕೊನೆಯಲ್ಲಿ ಮೆನ್ಷನ್ನ ಮಾಡ್ತೀನಿ. ಸೊ ನಿಮ್ಗಂತೂ ಎಲ್ಲ ಕಡೆನೂ ಅವೈಲಬಲ್ ಇರುತ್ತೆ ಈ ಒಂದು ಜಾಕ್ ಮಿಷಿನ್ನು. ಇನ್ನು ಇದರ ವಿಶೇಷತೆ ನೋಡೋದಾದ್ರೆ ಆಟೋ ಥ್ರೆಡ್ ಅಂದರೆ ಟ್ರಿಮ್ಮಿಂಗ್ ವಿತ್ ಟ್ರಿಮ್ಮಿಂಗ್ ಬರುತ್ತೆ. ಇನ್ನು ನೀಡಲ್ ಪೋರ್ಷನ್ ಬಂದ್ಬಿಟ್ಟು ಅಪ್ ಅಂಡ್ ಡೌನ್ ಇರುತ್ತೆ. LED work, light 3 levels ಇರುತ್ತೆ. ಇನ್ನು ಆಯಿಲ್ ಫ್ರೀ ಹೆಡ್ ಮಿನಿಮಮ್ ಇರುತ್ತೆ. ಸೊ ಇನ್ನು ಆಂಟಿ ವೋಲ್ಟೇಜ್ ಬಂದ್ಬಿಟ್ಟು ಓವರ್ಲೋಡ್ ಪ್ರೊಟೆಕ್ಷನ್ ಕೊಡುತ್ತೆ. ಇನ್ನು control panel with touch button ಇರುತ್ತೆ. ಹಾಗೆ ಸೈಲೆಂಟ್ ಆಪರೇಷನ್, ನೀವು ಸೈಲೆಂಟಾಗಿ ನೀವು ಮಾಡ್ಬೋದು, ಲೋ ವೈಬ್ರೇಷನ್ ಬರುತ್ತೆ. ಇನ್ನು ಎನರ್ಜಿ ಎಫೆಕ್ಟ್ ಮಾತ್ರ 71% ನಿಮಗೆ ಸೇವ್ ಆಗುತ್ತೆ. ಎನರ್ಜಿ ಲೆವೆಲ್ ತುಂಬಾ ಕಮ್ಮಿ, ಆರಾಮಾಗಿ ನೀವು ಸ್ವಲ್ಪ ಸೌಂಡಲ್ಲಿ ನೀವು ಹೆಚ್ಚು ಲಾಭನ ಮಾಡ್ಕೊಳ್ಬೋದು. ಇನ್ನು 2 ವರ್ಷದೊಳಗಡೆ ನೀವೇನು ಅಮೌಂಟ್ ಹಾಕಿರ್ತೀರಾ ಸೊ ಅದು ವಾಪಸ್ ಆಗುತ್ತೆ. 2 ವರ್ಷ ಅಲ್ಲ, ನೀವು ತುಂಬ ಕಷ್ಟಪಡೋದೇ ಬೇಡ, 1 ವರ್ಷದೊಳಗಡೆ ನಿಮಗೆ ಈ ಒಂದು ಅಮೌಂಟ್ ಅನ್ನೋದು ನಿಮಗೆ ರಿಟರ್ನ್ ಆಗೋಗ್ಬಿಡುತ್ತೆ. ಸೊ ಅಷ್ಟು ನಿಮಗೆ ಕೈಗಾರಿಕೆ ಎಲ್ಲೇ ಹೋದ್ರೂ ಕೂಡ ನಿಮಗೆ ಒಂದು ಟೈಲರಿಂಗ್ ಮಿಷಿನ್ಗೆ ಹೋದ್ರೂ ಕೂಡ ನಿಮಗೆ ಒಂದು ಮಿಷಿನ್ ಈ ಥರ ಅವೈಲಬಲ್ ಇದ್ದೇ ಇರುತ್ತೆ. ಒಂದು ಅಂಗಡಿಗೆ ಈ ಒಂದು ಮಿಷಿನ್ ಅಂತೂ ಇದ್ದೇ ಇರುತ್ತೆ. ಸೊ ಇದಂತೂ ನಿಮಗೆ 1 ವರ್ಷ ವ್ಯಾರಂಟಿನ ಕೊಡ್ತಾ ಇದ್ದೀವಿ, ಯಾವುದೇ ಥರ ಪ್ರಾಬ್ಲಮ್ಮು ಬರಲ್ಲ ಈ ಒಂದು ಪವರ್ ಮಿಷಿನಲ್ಲಿ. ತುಂಬಾನೇ ಚೆನ್ನಾಗಿದೆ. ಇನ್ನು ಕಲರ್ ನೋಡಲಿಕ್ಕೆ ನೀವು ನೋಡ್ತಾ ಇರ್ಬೋದು ಹೆಂಗಿದೆ ಅಂತ ಹೇಳ್ಬಿಟ್ಟು ಸಖತ್ತಾಗಿದೆ. ಸೊ ಆರಾಮಾಗಿ ನೀವು ಇದನ್ನ ತಗೊಂಡು ತುಂಬಾನೇ ಹೆವಿ ಡ್ಯೂಟಿ ಮಾಡೋರು, ಬ್ಲೌಸ್ ಎಲ್ಲ ಜಾಸ್ತಿ ಹೊಲಿತೀರಿ ಅಂತ ಅಂದ್ರೆ ಈ ಒಂದು ಮಿಷಿನ್ನ ಪರ್ಚೇಸ್ ಮಾಡಿ. ಇದರಲ್ಲಿ ನಿಮಗೆ ಫಿನಿಶಿಂಗ್ ಅಂತೂ ಸೂಪರ್ ಆಗಿ ಬರುತ್ತೆ. ಹೇಳ್ತಾ ಇದ್ದೀನಿ ಕ್ಲಿಯರಾಗಿ ಇನ್ನೊಂದ್ಸಲ. ಸೊ ಈ ಒಂದು ಹೆಸರು ನಾನು ಇವಾಗ ಸ್ಕ್ರೀನ್ ರೆಕಾರ್ಡ್ ಹಾಕಿರ್ತೀನಿ, ಒಂದ್ಸಲ ನೋಡ್ಕೊಳ್ಳಿ. Jack A to B, A2B ಹಾಗೂ A2BC. So ಈ ಅಂತ ಅಂದರೆ ಥ್ರೆಡ್ ಕಟರ್ ವೇರಿಯೇಷನ್ ಸಿ ಅಂತ ಅಂದರೆ, ಸೊ ಇದು ಬಂದ್ಬಿಟ್ಟು ನಿಮಗೆ A2BCನೂ ಒಂದೇ, A2Bನೂ ಒಂದೇನೆ, ಎರಡು ಕೂಡ ಒಂದೇನೆ. ಸೊ ಸುಮಾರು ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ, A2B ಅಂದರೆ ಬೇರೆ, A2BC ಅಂತ ಅಂದರೆ ಬೇರೆ ಅಂತ. ಸೊ ಎರಡು ಕೂಡ ಒಂದೇ ಮಿಷಿನೇ. ಸೊ ಇದು ಬಂದ್ಬಿಟ್ಟು ನಿಮಗೆ ಯಂತ್ರದ ಪ್ರಕಾರ ನಿಮಗೆ industrial lock stitch machine, so single needle. ಇನ್ನು ಇದು ಬಂದ್ಬಿಟ್ಟು ನಿಮಗೆ 550 ವೋಲ್ಟೇಜ್ ಕೊಡುತ್ತೆ. ಸರ್ವೆ ಮೋಟರ್ ಬಂದ್ಬಿಟ್ಟು ಡೈರೆಕ್ಟ್ ಡ್ರೈವು ಅಂದರೆ ನಿಮಗೆ ಆರಾಮಾಗಿ ನೀವು ಲೆಗ್ ಅಂದರೆ ಲೆಗ್ ಬೆಳ್ಳಲ್ಲೇ ನೀವು ಆರಾಮಾಗಿ ತುಳಿಬೋದು. ಸೊ ಇದು ನಿಮಗೆ ಬೆಸ್ಟ್ ಆಪ್ಷನ್ ಇದು ಬಂದ್ಬಿಟ್ಟು ನಿಮಗೆ. ಇನ್ನು ಸ್ಟಿಚ್ ವೇಗ ಬಂದ್ಬಿಟ್ಟು ನಿಮಗೆ 5000 ಇರುತ್ತೆ, 5000ವರೆಗೂ ಇಟ್ಕೊಳ್ಬೋದು. ತುಂಬ ಫಾಸ್ಟಾಗಿ ಹೊಲೋರು 5000 ಇಟ್ಕೊಳ್ಳಿ. ನಿಮಗೆ ಇನ್ನೂ ಕಲಿತಾ ಇದ್ದೀರಾ ಅಂದರೆ 1000 ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಸಾಕು, ತುಂಬ ಜಾಸ್ತಿ ಬೇಡ. ಗಾರ್ಮೆಂಟ್ಸಲ್ಲಿ ಹೊಲ್ದಿರೋ ರೂಢಿ ಇರೋರಿಗೆ ಆರಾಮಾಗಿ ಬೇಗ ಬೇಗ ತುಣಿದು ಬಿಡ್ತಾರೆ. ಸೊ ಇನ್ನು ಇದು ಬಂದ್ಬಿಟ್ಟು ಸ್ಟಿಚ್ ಉದ್ದ ಬಂದ್ಬಿಟ್ಟು 5 mm, 5 mm ನಿಮಗೆ ಸ್ಟಿಚ್ ಉದ್ದ ಅನ್ನೋದು ಬರುತ್ತೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಪ್ರೆಷರ್ ಫುಟ್ ಲೆಫ್ಟ್ ಬಂದ್ಬಿಟ್ಟು ಹ್ಯಾಂಡ್ ಲಿವರ್ ಮೂಲಕ ನಿಮಗೆ 5 mm, ಪೆಡಲ್ ಮೂಲಕ ಬರೋದಾದರೆ 13 mm ಸೈಜ್ ಇರುತ್ತೆ. ಸೊ ನೋಡಿದ್ರಲ್ವ, ಇನ್ನು ವಿಶೇಷತೆ ಬಂದ್ಬಿಟ್ಟು ನಾನು ಆವಾಗಲೇ ಹೇಳಿದ್ದೀನಿ ನಿಮಗೆ. ಸೊ ಇನ್ನು ನಿಮಗೆ ಇನ್ನು ಅದ್ರದ್ದು ಭಾಗ ಹೇಳುವ ಅಂದರೆ ಅದ್ರದ್ದು ಐಟಮ್ಸ್ನ ಹೇಳ್ಬಿಡ್ತೀನಿ. ಟೇಬಲ್ಲು, ಸ್ಟ್ಯಾಂಡು, ಪೆಡಲ್ಲು, ಆಮೇಲೆ bobbin winder, tool kit, thread stand, inbuilt control panel. So ಇವೆಲ್ಲನೂ ನಿಮಗೆ ಮಿಷಿನಲ್ಲಿ ಬರುವಂಥದ್ದು. ಸೊ ಇನ್ನು ಮಿಷಿನ್ ವೆಯ್ಟ್ ಬಂದುಬಿಟ್ಟು ನಿಮಗೆ ಎಡ್ ಬಂದುಬಿಟ್ಟು 36 kg ಬರುತ್ತೆ. ಬರೀ ಎಡ್ಡೆ ಸಿಕ್ಕಾಪಟ್ಟೆ ಬರ ಇರುತ್ತೆ ಎಡ್ ಮಾತ್ರ. ಟೇಬಲ್ ಸೆಟ್ ಬಂದುಬಿಟ್ಟು ಟೋಟಲ್ ನಿಮಗೆ 70 kg ತೂಕ ಬರುತ್ತೆ, ಸರಿನಾ? ಇನ್ನು 70 kg ತೂಕ. ಇನ್ನು ಪವರ್ ರಿಕ್ವೈರ್ಮೆಂಟ್, ಇನ್ನು ಪವರ್ ಬಂದ್ಬಿಟ್ಟು ನಿಮಗೆ 220 ವಾಟ್ಸ್ ನಿಮಗೆ ಒಂದು ಪವರ್ ಅನ್ನೋದು ಸರ್ವ್ ಆಗ್ತಾ ಇರುತ್ತೆ. ಇನ್ನು 50 HJ normal domestic line, line ಬಂದ್ಬಿಟ್ಟು ನಿಮಗೆ ನಾರ್ಮಲ್ ಆಗಿ ಇರುತ್ತೆ. ಸೊ ಡೊಮೆಸ್ಟಿಕ್ ಲೈನ್ ಅಂತ ಹೇಳ್ಬೋದು. ಸೊ ನೋಡಿದ್ರಲ್ವಾ, ನಿಮಗೆ ಇದು ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ನಿಮಗೆ ಒಂದು ಈ ಮಾಹಿತಿ ತುಂಬ ಇಷ್ಟ ಇಂಪ್ರೆಸಿವ್ ಆಯಿತು ಅಂದ್ಕೊಳ್ತೀನಿ. ಸೊ ಕೆಲವೊಬ್ಬರು ಏನು ಗೊತ್ತಾ, ಕೆಲವೊಂದು ಪಾಯಿಂಟ್ಸ್ಗಳನ್ನ ಕೆಲವೊಂದು ಟೈಮು ಸಡನ್ನಾಗಿ ಹೇಳಲಿಕ್ಕೆ ಬರಲ್ಲ, ಕೆಲವೊಂದು ನೋಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಕೆಲವೊಂದು ಟೈಮಲ್ಲಿ ನಾವು ಸಡನ್ನಾಗಿ ಹೇಳ್ಬೇಕಾದ್ರೆ ಕೆಲವೊಂದು ಪಾಯಿಂಟ್ನ ಮರ್ತೋಗ್ಬಿಡ್ತೀವಿ. ಸೊ ಆ ಪಾಯಿಂಟೆಲ್ಲ ಮರಿಬಾರ್ದು ಅಂತೇಳಿ ಈ ಥರ ಕ್ಲಿಯರಾಗಿ ನೋಟ್ನ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಇದಾದಮೇಲೆ ನಿಮಗೆ ಸುಮಾರು ಜನ ನನಗೆ ಜಾಕ್ ಮಿಷಿನ್ ಬಗ್ಗೆ ಸುಮಾರು ಜನ ಕೇಳಿದ್ರು ನನಗೆ. ಸೊ ಅದ್ರ ಬಗ್ಗೆ ನಿಮಗೆ ಮಾಹಿತಿನ ಕೊಟ್ಟಿದ್ದೀನಿ. ಇದು ಬಂದ್ಬಿಟ್ಟು A to B ಅಂದರೆ ಇವಾಗ ನಿಮಗೆ ಅದ್ರದ್ದು 3 ತಿಂಗಳಿಗೂ 6 ತಿಂಗಳು ಒಂದೊಂದ್ಸಲ ಅವಾಗವಾಗ ಚೇಂಜ್ ಮಾಡಿದ ಸಾಫ್ಟ್ವೇರ್ ಅಲ್ವಾ. ಇದು ಬಂದ್ಬಿಟ್ಟು ನಿಮಗೆ ಒಂದು 5 4 3 months 4 months back A to B ಇತ್ತು. ಸೊ ನಾವೇ ಕೂಡ ಪವರ್ ಮಿಷಿನ್ನ ಸೇಲ್ ಮಾಡಿದ್ವಿ. ಇವಾಗ ಬಂದ್ಬಿಟ್ಟು A to C ಬಂದಿದೆ ಇವಾಗ new model. So new variation A to C ಅನ್ನೋದು ಇವಾಗ ಬಂದಿದೆ. ಇದು ಬಂದ್ಬಿಟ್ಟು ಇನ್ನು 3-4 ತಿಂಗಳಿಂದ ಇದು A to B, A to B ಹಾಗೂ A to B C. So ಇದು ಬಂದ್ಬಿಟ್ಟು ನಿಮಗೆ ಒಂದು 4-5 ತಿಂಗಳು ಹಿಂದ್ಗಡೆ ಇದೆ ಅಷ್ಟೇ, ಇನ್ನೇನಿಲ್ಲ. ಸೊ ಆರಾಮಾಗಿ ನೀವು ಪರ್ಚೇಸ್ನ ಮಾಡ್ಕೊಳ್ಬೋದು. ನಮ್ಮ ಕೆಲಸ A to ಸಿನೂ ಅವೈಲಬಲ್ ಇದೆ, A to B ಸಿನೂ ಅವೈಲಬಲ್ ಇದೆ. ಸೊ ನಿಮಗೆ ನಮ್ಮದು ಶೋರೂಮ್ ಪ್ರೈಸ್ನ ಹೇಳ್ಬಿಡ್ತೀನಿ, 25.5 ನಮ್ಮ ಒಂದು ಶೋರೂಮ್ ಪ್ರೈಸ್ ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ನಿಮಗೆ 25,000 ರೂಪಾಯಿಗೆ ಇದನ್ನು ಕೊಡ್ತಾ ಇದ್ದೀವಿ. ಸೊ ಇದಕ್ಕೆ ನೀವು ಈಗ ಮಾಮೂಲಿ ಲೆಗ್ ಮಿಷನ್ ಮೋಟರ್ ಹಾಕ್ಕೊಳ್ಬೇಕು, ಸರ್ವೆ ಮೋಟರ್ ಹಾಕ್ಕೊಳ್ಬೇಕು ಅನ್ನೋದಿರುತ್ತಲ್ವ, ನಿಮ್ಗೆ ಇದಕ್ಕೆ ಯಾವುದೇ ಥರ ಏನೂ ಬೇಕಾಗಿಲ್ಲ, ಎಲ್ಲ ನಿಮಗೆ ಫುಲ್ ಸೆಟ್ಟಲ್ಲೇ ಬಂದ್ಬಿಡುತ್ತೆ. ಸೊ ನಾನು ಪವರ್ ಮಿಷಿನ ಯಾವ ರೀತಿಯಲ್ಲಿ ಫಿಟ್ ಮಾಡೋದು ಅಂತ ಕೂಡ ನಾನು ಆಲ್ರೆಡಿ ವೀಡಿಯೋನ ಮಾಡಿದ್ದೀನಿ. ನೀವು ಬೇಕಾದ್ರೆ ಬಾಕ್ಸ್ ತೊಗೊಂಡೋಗ್ಬಿಟ್ಟು ಸೇಮ್ ನಾವೇನು ಫಿಟ್ ಮಾಡಿರ್ತೀವಲ್ವ ಅದೇ ಥರ ನೀವು ಪವರ್ ಮಿಷಿನ್ ಆರಾಮಾಗಿ ನಿಮ್ಮ ಮನೇಲಿ ನೀವೇ ಫಿಟ್ ಮಾಡ್ಕೊಳ್ಬೋದು. ಮತ್ತು ಇನ್ನೂ ಒಂದು ಏನು ಹೇಳಬೇಕು ಅಂತಂದರೆ, ನಮ್ಮದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು 500 500 ರೂಪಾಯಿ ಕಮ್ಮಿನೇ ಕೊಡ್ತೀವಿ. ನೀವು ಇನ್ನು ಕೆಲವ್ರು ಹೇಳ್ಬೋದು, ಏನು 500 ರೂಪಾಯಿ ಕಮ್ಮಿ ಅಷ್ಟೇನಾ ಅಷ್ಟೇನಾ ಅಂತ ಹೇಳ್ಬಿಟ್ಟು. ಸೊ ನಾವು 25 ಬೇರೆ ಕಡೆ ನಿಮಗೆ ಆನ್ಲೈನಲ್ಲಿ ನಿಮಗೆ ಅದು ನಾವು 1 ವರ್ಷ ವ್ಯಾರಂಟಿ ಕೂಡ ಕೊಡ್ತಾ ಇದ್ದೀವಿ. ಸೊ ಪ್ರತಿಯೊಂದು ಮಿಷಿನ್ಗೂ 1 ವರ್ಷ ವ್ಯಾರಂಟಿನ ಕೊಟ್ಟೇ ಕೊಡ್ತೀವಿ. ಸೊ ಆನ್ಲೈನಲ್ಲಿ ನೀವು ಏನೇ ಪರ್ಚೇಸ್ನ ಮಾಡೋದು ನಿಮಗೆ ಗ್ಯಾರಂಟಿ ಅನ್ನೋದು ಸಿಗೋದಿಲ್ಲ. ಸೊ ನಮ್ಮಲ್ಲಿ ಬಂದುಬಿಟ್ಟು 25ವರೆಗೆ ನಾವು ಸೇಲ್ ಮಾಡ್ತಾ ಇರೋದು. ಸೊ 25,000 ರೂಪಾಯಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬ ಆಗೋವರೆಗೂ ನಮ್ಮ ಒಂದು ಮಿಷಿನ್, ನಮ್ಮ ಶೋರೂಮಲ್ಲಿ ಮಿಷಿನ್ಗಳು ನಿಮಗೆ ಒಳ್ಳೆ ಆಫರಲ್ಲಿ ಸಿಗ್ತಾ ಇರುತ್ತೆ. ಸೊ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ನಿಮ್ಗೆ ಏನಾದರೂ ಜಾಕ್ A to B C ಬೇಕು ಅಂದರೂ ಕೂಡ ಪರ್ಚೇಸ್ನ ಮಾಡ್ಬೋದು, A to C ಬೇಕು ಅಂದ್ರೂ ಕೂಡ ನಿಮಗೆ ಪರ್ಚೇಸ್ನ ಮಾಡ್ಬೋದು. ಯಾವುದೇ ಥರ ಪ್ರಾಬ್ಲಮ್ ಬರೋದಿಲ್ಲ. ಪವರ್ ಮಿಷಿನು ಯಾವುದೇ ಥರಕ್ಕೂ ನಾವು ನೋಡಿದ ಹಾಗೆ ಆ ಲೆಗ್ ಮಿಷಿನ್ಗಳು ಪ್ರಾಬ್ಲಮ್ ಅಂದರೂ ಪವರ್ ಮಿಷಿನ್ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಬರೋದಿಲ್ಲ. ಸೊ ಆರಾಮಾಗಿ ನೀವು ಮನೆಯಲ್ಲೇ ತೊಗೊಂಡು ಫಿಟ್ ಮಾಡ್ಕೊಳ್ಳಿ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆರಾಮಾಗಿ ನಿಮ್ಮ ಬಟ್ಟೆಗಳನ್ನು ನೀವೇ ಸ್ಟಿಚ್ ಮಾಡ್ಕೊಳ್ಳಿ. ಹೊಸ ಹೊಸ ಬಟ್ಟೆಗಳು ತಂದಿರ್ತಾರಲ್ಲ, ನೀವೇ ಹೊಲ್ಕೊಳ್ಳಿ. ಯಾಕೆ ಬೇರೆ ಕಡೆ 50 ರೂಪಾಯಿ ಕೊಟ್ಟು 60 ರೂಪಾಯಿ ಕೊಟ್ಟು ಹೊಲಿಸ್ತೀರಾ? ಇವಾಗೆಲ್ಲ ರೇಟ್ ಸಿಕ್ಕಾಪಟ್ಟೆ ಮಾಡಿಬಿಟ್ಟಿದ್ದಾರೆ.
ಮೊದಲು ಒಂದು ಲಂಗ ಹೊಲಿಲಿಕ್ಕೆ ಬರೀ 10 ರೂಪಾಯಿ ಕೇಳೋರು, ಇವಾಗ 30 ರೂಪಾಯಿ 40 ರೂಪಾಯಿ ಕೇಳ್ತಾರೆ. ಒಂದು ಡ್ರೆಸ್ ಇಟ್ಕೊಡೋದಕ್ಕೆ 60 ರೂಪಾಯಿ ತೊಗೊಂಡಿದ್ದಾರೆ. ಸೊ ಹಂಗೆ ಯಾಕೆ ಮಾಡ್ತೀರಾ? ನೀವು ಆರಾಮಾಗಿ ನಿಮ್ಮ ಮನೇಲಿ ಕುತ್ಕೊಂಡು ಒಂಥರ ಪವರ್ ಮಿಷಿನ್ ನಮ್ಮ ಮನೆ ಚಿನ್ನ ಇದ್ದಂಗೆ. ಯಾಕಂದರೆ ಆ ಒಂದು ತೂಕ, ಒಂದು ಗೇಜು ನಮ್ಮ ಮನೇಲಿ ಏನು ಸ್ವಲ್ಪ ಹೈಲೈಟಾಗಿ ನಾವು ದುಡ್ಡು ಕೊಟ್ಟು ತೊಗೊಂಡೋದಕ್ಕೆ ಯಾವತ್ತೂ ವ್ಯಾಲ್ಯೂ ಇದ್ದೇ ಇರುತ್ತೆ. ಸೊ ಹಂಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಮಗೆ ಈ ವಿಡಿಯೋ, ಈ ಟಿಪ್ಸ್ ಬಂದುಬಿಟ್ಟು ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.